ಶತ್ರುಗಳು ದೇವರು ಇಸ್ರಾಯೇಲ್ ಜನನ್ನ ಈಜಿಪ್ಟಿಂದ ಹೇಗೆ ಹೊರತಂದ್ರು ಎಂಬುದನ್ನ ಚೆನ್ನಾಗಿ ತಿಳಿದಿದ್ರು. ಆದ್ದರಿಂದ ತಮ್ಮ ಎಲ್ಲಾ ಶಕ್ತಿಯನ್ನ ಸೇರಿಸಿ ಅವರು ಅಚಲರಾಗಿರಲು ಸಿದ್ಧರಾಗಿದ್ರು. ಆದರೆ ದೇವರು ಯೋಶುವನ್ ಜೊತೆಗೆ ಮೋಶೆನ್ ಜೊತೆಗೆ ಇದ್ದಂತೆ ಇದ್ದುದರಿಂದ ಅವರು ಅವನ ಎದುರು ನಿಲ್ಲಲು ಸಾಧ್ಯವಿಲ್ಲ.
ದೈನಂದಿನ ಧ್ಯಾನ. ನಿನ್ನ ಜೀವನದ ಎಲ್ಲಾ ದಿನಗಳಲ್ಲಿ ಯಾರೂ ನಿನ್ನ ಎದುರು ನಿಲ್ಲಲು ಸಾಧ್ಯವಿಲ್ಲ. ನಾನು ಮೋಶೆಯ ಜೊತೆಗೆ ಇದ್ದಂತೆ ನಿನ್ನ ಜೊತೆಗೆ ಇರ್ತೇನೆ. ನಾನು ನಿನ್ನನ್ನು ಕೈಬಿಡುತ್ತಿಲ್ಲ, ನಾನು ನಿನ್ನನ್ನು ತೊರೆದು ಹೋಗುವುದಿಲ್ಲ. ಯೋಶುವ ಅಧ್ಯಾಯ ಒಂದು ವಚನ ಐದು. ದೇವರು ಈ ವಾಗ್ದಾನವನ್ನು ನೀಡಿದಾಗ ಯೋಶುವನು ಯಾವ ರೀತಿಯ ಮಾನಸಿಕ ಒತ್ತಡದಲ್ಲಿದ್ದನು ಎಂಬುದನ್ನು ನಾವು ಗಮನಿಸಬೇಕು. ಈಜಿಪ್ಟಿನಲ್ಲಿ ಫರೋನ ವಿರುದ್ಧ ನಿಂತ ಮಹಾನ್ ನಾಯಕ ಮೋಶೆ, ಕೆಂಪು ಸಮುದ್ರವನ್ನು ವಿಭಜಿಸಿದವನು, ದೇವರೊಂದಿಗೆ ಮುಖಾಮುಖಿಯಾಗಿ ಮಾತನಾಡಿದವನು ಈಗ ಸತ್ತಿದ್ದನು. ನಾಯಕನಿಲ್ಲದೆ ಹೋರಾಡ್ತಿದ್ದ ಜನರು ತಮ್ಮ ಭವಿಷ್ಯವನ್ನು ಕುರಿತು ಭಯಗೊಂಡಿದ್ದರು. ಮೋಶೆಯು ಬಿಟ್ಟಿದ್ದ ಭಾರೀ ಖಾಲಿತನವನ್ನು ತುಂಬುವುದು ಯೋಶುವನಿಗೆ ತುಂಬಾ ಕಷ್ಟಕರವಾದ ಪರಿಸ್ಥಿತಿಯಾಗಿತ್ತು. ಯೋಶುವನು ಮುಂದಿನದಾಗಿ ಮಾಡಬೇಕಿದ್ದ ಕೆಲಸ ಸಾಮಾನ್ಯವಾದದ್ದಲ್ಲ. ಅವನು ಯೆರಿಕೋಯಿಂದ ಪ್ರಾರಂಭಿಸಿ ಯೋರ್ಡಾನ್ ನದಿಯ ಅತ್ತ ಭಾಗದಲ್ಲಿರುವ ಸಂಪೂರ್ಣ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಬೇಕಾಗಿತ್ತು. ಈ ಭೂಮಿಯನ್ನ ಗೆಲ್ಲಲು ಯೋಶುವನು ಅರಣ್ಯದಲ್ಲಿ ಅಲೆದಾಡುತ್ತಿದ್ದ ಜನರನ್ನ ಸೇನೆಯಾಗಿ ರೂಪಿಸಿ ಯುದ್ಧ ಮಾಡಬೇಕಾದ ಅಗತ್ಯ ಎದುರಿಸಬೇಕಾಯಿತು. ಇವೆಲ್ಲವನ್ನೂ ಅರಿತುಕೊಂಡ ಯೋಶುವನು ಭಯ ಮತ್ತು ಸಂಶಯದಿಂದ ನಾನಿದನ್ನ ಮಾಡಬಹುದೇ ಎಂದು ಪ್ರಶ್ನಿಸುತ್ತಿದ್ದನು. ದೇವರು ಯೋಶುವನಿಗೆ ಯಾರೂ ಅವನ ಎದುರು ನಿಲ್ಲಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಯೋಶುವನು ದೇವರ ಯೋಜನೆಯನ್ನು ನೆರವೇರಿಸಲು ಮುಂದುವರೆದಾಗ ಪ್ರತಿಕೂಲರು, ಶತ್ರುಗಳು, ಮಾನವರು ಅಥವಾ ಪರಿಸ್ಥಿತಿಗಳು ಯಾರೂ ಅವನ ಎದುರು ನಿಲ್ಲಲು ಸಾಧ್ಯವಿಲ್ಲ ಎಂಬುದೇ ದೇವರ ವಾಗ್ದಾನ. ಶತ್ರುಗಳು ದೇವರು ಇಸ್ರಾಯೇಲ್ ಜನರನ್ನು ಈಜಿಪ್ಟಿನಿಂದ ಹೇಗೆ ಹೊರತಂದನು ಎಂಬುದನ್ನು ಚೆನ್ನಾಗಿ ತಿಳಿದಿದ್ದರು. ಆದುದರಿಂದ ತಮ್ಮ ಎಲ್ಲಾ ಶಕ್ತಿಯನ್ನ ಒಟ್ಟುಗೂಡಿಸಿ ಅವರು ಅಲುಗಾಡದಂತೆ ಸಿದ್ಧರಾಗಿರ್ತಾರೆ. ಆದರೆ ದೇವರು ಮೋಶೆಯೊಂದಿಗೆ ಇದ್ದಂತೆ ಯೋಶುವನೊಂದಿಗೆ ಕೂಡ ಇದ್ದಿರುವುದರಿಂದ ಅವರು ಅವನ ಎದುರು ನಿಲ್ಲಲು ಸಾಧ್ಯವಿಲ್ಲ. ದೇವರು ಯೋಶುವನಿಗೆ ಶತ್ರುಗಳು ಅವನ ವಿರುದ್ಧ ಬರುವುದಿಲ್ಲ ಎಂದು ಹೇಳಿಲ್ಲ. ಶತ್ರುಗಳನ್ನು ಎದುರಿಸದೆ ಅವರ ಆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಆದರೆ ದೇವರು ಹೇಳ್ತಾನೆ, ಆ ಶತ್ರುಗಳು ಅವನ ಎದುರು ನಿಲ್ಲಲು ಸಾಧ್ಯವಿಲ್ಲ ಮತ್ತು ಅವನು ಜಯಶಾಲಿಯಾಗುತ್ತಾನೆ. ಇಂದು ದಿನದ ಭಕ್ತಿಯಲ್ಲಿ ದೇವರು ಯೋಶುವನಿಗೆ ಹೇಳಿದ ಅದೇ ಮಾತುಗಳನ್ನು ನಮಗೂ ನೆನಪಿಸ್ತಾನೆ. ಯಾರೂ ನಿನ್ನ ಎದುರು ನಿಲ್ಲಲು ಸಾಧ್ಯವೇ? ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಯೋಶುವನಿಗೆ ಬಂದಂತೆ ನಾವು ಕೂಡ ಭಯಪಟ್ಟು ಇವು ಶಾಶ್ವತವಾಗಿಯೇ ಉಳಿಯುತ್ತವೋ ಎಂದು ಚಿಂತಿಸ್ತೇವೆ. ಆ ಸಮಸ್ಯೆಗಳನ್ನು ನೋಡಿದಾಗ ಅವು ನಮಗೆ ತುಂಬಾ ದೊಡ್ಡದಾಗಿ ಕಾಣ್ತವೆ. ಆದರೆ ದೇವರು ನಮಗೆ ನೀಡಿರುವ ವಾಗ್ದಾನವೇನೆಂದರೆ, ದೇವರು ನಮ್ಮೊಡನೆ ಇದ್ದಿರುವುದರಿಂದ ಯಾವುದು ನಮ್ಮ ಎದುರು ನಿಲ್ಲಲು ಸಾಧ್ಯ ಇಲ್ಲ. ನಮ್ಮ ವಿರೋಧಿ ಮಾನವನಾಗಿರ್ಬೋದು, ಸೈತಾನಾಗಿರ್ಬೋದು, ನಮ್ಮ ಸಂಬಂಧಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಪರಿಸ್ಥಿತಿಗಳಾಗಿರ್ಬೋದು, ಅವರೆಂದಿಗೂ ನಮ್ಮನ್ನು ಜಯಿಸಲು ಸಾಧ್ಯ ಇಲ್ಲ. ಅವರು ನಮ್ಮ ವಿರುದ್ಧ ಬರೋರು, ಆದರೆ ನಮ್ಮ ಎದುರು ನಿಲ್ಲಲು ಸಾಧ್ಯವಿಲ್ಲ. ಅವರನ್ನು ದೇವರು ಛೇದಿಸುವನು. ಅವನು ತನ್ನ ಪರಿಶುದ್ಧರ ಕಾಲಗಳನ್ನು ಕಾಯುವನು, ದುಷ್ಟರು ಕತ್ತಲಿನಲ್ಲಿ ಮೌನವಾಗಿರುವರು. ಯಾಕಂದ್ರೆ ಶಕ್ತಿಯಿಂದ ಯಾರು ಜಯಶಾಲಿಯಾಗಲು ಸಾಧ್ಯವಿಲ್ಲ. ಒಂದು ಶಮುವೇಲ ಎರಡು ಪದ್ಯ ಒಂಬತ್ತು. ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ದೇವರ ಪ್ರೀತಿ ಮತ್ತು ಪರಿಶುದ್ಧಾತ್ಮನ ಸಂಗಡಿಕೆ ನಿಮ್ಮೆಲ್ಲರೊಡನೆ ಇರಲಿ. ಆಮೆನ್.